ಕೊಡಗು ಜಿಲ್ಲಾ ಬ್ರಾಹ್ಮಣ ವಿದ್ಯಾಭಿವೃದ್ಧಿ ನಿಧಿಯು ಜಿಲ್ಲಾ ಮಟ್ಟದ 4ನೇ ವರ್ಷದ ವಿಪ್ರ ಕ್ರೀಡೋತ್ಸವಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಆಯಾ ತಾಲೂಕು ಮಟ್ಟದಲ್ಲಿ ವಿವಿಧ ಕ್ರೀಡೋತ್ಸವಗಳನ್ನು ನಡೆಸಿ ಡಿಸೆಂಬರ್ 7ರಿಂದ ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳನ್ನು ಆಯೋಜಿಸಲಾಗುತ್ತಿದ್ದು, ಜನವರಿಯಲ್ಲಿ ಸಾಧಕರಿಗೆ ಸನ್ಮಾನ ಮತ್ತು ಕ್ರೀಡಾ ವಿಜೇತರಿಗೆ ಬಹುಮಾನ ವಿತರಣಾ ಸಮಾರಂಭ ನಡೆಯಲಿದೆ ಎಂದು ವಿದ್ಯಾಭಿವೃದ್ಧಿ ನಿಧಿಯ ಪ್ರಮುಖರು ತಿಳಿಸಿದ್ದಾರೆ. ಮಡಿಕೇರಿಯಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ನಿಧಿಯ ಕಾರ್ಯದರ್ಶಿ ಹಾಗೂ ಕ್ರೀಡಾ ಸಂಚಾಲಕ ಬಿಕೆ ಜಗದೀಶ್, ಡಿಸೆಂಬರ್ 7ರಂದು ಮ್ಯಾನ್ಸ್ ಕಾಂಪೌಂಡ್ ಒಳಾಂಗಣ ಕ್ರೀಡಾಂಗಣದಲ್ಲಿ ಟೇಬಲ್ ಟೆನ್ನಿಸ್ ಮತ್ತು ಶಟಲ್ ಬ್ಯಾಡ್ಮಿಂಟನ್ ಸ್ಪರ್ಧೆಗಳು ಪುರುಷರು, ಮಹಿಳೆಯರು, ಬಾಲಕ ಬಾಲಕಿಯರು ಮತ್ತು 50 ವರ್ಷ ಮೇಲ್ಪಟ್ಟ ವಿಭಾಗದಲ್ಲಿ ಬೆಳಿಗ್ಗೆ 9 ಗಂಟೆಗೆ ನಡೆಯಲಿವೆ ಎಂದರು. ಡಿಸೆಂಬರ್ 14ರಂದು ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ಹಾಗೂ ಹಗ್ಗಜಗ್ಗಾಟ ವಿರಾಜಪೇಟೆಯ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಡೆಯಲಿದೆ. 9 ತಂಡಗಳು ನೋಂದಾಯಿಸಿಕೊಂಡಿದ್ದು, ಡಿಸೆಂಬರ್ 5ರೊಳಗೆ ಆಸಕ್ತರು ಹೆಸರು ನೋಂದಾಯಿಸಿಕೊಳ್ಳಬಹುದು ಎಂದು ಜಗದೀಶ್ ಹೇಳಿದರು. ಎಲ್ಲ ತಾಲೂಕು ಬ್ರಾಹ್ಮಣ ಸಮಾಜಗಳ ಆಶ್ರಯದಲ್ಲಿ ಕಳೆದ 3 ವರ್ಷಗಳಿಂದ ಕ್ರೀಡೋತ್ಸವ ಯಶಸ್ವಿಯಾಗಿ ನಡೆಯುತ್ತಿದೆ. ತಾಲೂಕು ಮಟ್ಟಗಳಲ್ಲೂ ಚೆಸ್, ಕೇರಂ ಮತ್ತಿತರ ಮೋಜಿನ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ತಾಲೂಕು ಮಟ್ಟದಲ್ಲಿ ಗೆದ್ದವರಿಗೆ ಜಿಲ್ಲಾ ಮಟ್ಟದಲ್ಲಿ ಸ್ಪರ್ಧಿಸುವ ಅವಕಾಶವಿದೆ. ಎಲ್ಲ ವಿಜೇತರಿಗೂ ಜನವರಿಯಲ್ಲಿ ನಡೆಯಲಿರುವ ಸಾಧಕರ ಸನ್ಮಾನ ಕಾರ್ಯಕ್ರಮದಲ್ಲಿ ಬಹುಮಾನ ವಿತರಿಸಲಾಗುವುದು ಎಂದು ಜಗದೀಶ್ ಮಾಹಿತಿ ನೀಡಿದರು.
ಸಂಯುಕ್ತ ಆಶ್ರಯದಲ್ಲಿ 2025ನೇ 26ನೇ ಸಾಲಿನ ವಿಪ್ರ ಕ್ರೀಡೋತ್ಸವವನ್ನು ನಾವು ಈ ಸಲ ಆಯೋಜನೆ ಮಾಡಲು ತೀರ್ಮಾನಿಸಿದ್ದೇವೆ. ಕಳೆದ 3 ವರ್ಷಗಳಿಂದ ನಿರಂತರವಾಗಿ ನಾವು ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿ ಇದೀಗ ನಾವು 4ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದೇವೆ. ಆ ನಿಟ್ಟಿನಲ್ಲಿ ಕೊಡಗು ಜಿಲ್ಲೆಯ ಎಲ್ಲ ನಮ್ಮ ಸಮಾಜದ ವಿಪ್ರ ಬಾಂಧವರುಗಳಿಗೆ ಇದೊಂದು ಸುವರ್ಣ ಅವಕಾಶ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಕ್ರೀಡೆಯಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಬೇಕು ಅಂತ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ 2025ನೇ ಸಾಲಿನ 7ನೇ ತಾರೀಕಿನ ಭಾನುವಾರ ದಿನದಂದು ಜಿಲ್ಲಾ ಒಳಾಂಗಣ ಕ್ರೀಡಾಂಗಣ ಮ್ಯಾನ್ಸ್ ಕಾಂಪೌಂಡ್ನಲ್ಲಿ ಜಿಲ್ಲೆಯ ವಿಪ್ರ ಬಾಂಧವರಿಗೆ ಶಟಲ್ ಬ್ಯಾಡ್ಮಿಂಟನ್ ಹಾಗೂ ಟೇಬಲ್ ಟೆನ್ನಿಸ್ ಈ ಒಂದು ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ದೇವೆ. ಇದು ವಿವಿಧ ವಿಭಾಗಗಳಲ್ಲಿ ಈ ಒಂದು ಸ್ಪರ್ಧೆಗಳು ಆಯೋಜನೆಗೊಂಡಿರುತ್ತದೆ. ಪುರುಷರ ವಿಭಾಗ ಹಾಗೂ ಮಹಿಳೆಯರ ವಿಭಾಗದಲ್ಲಿ ಸಿಂಗಲ್ಸ್, ಡಬಲ್ಸ್, ಅದೇ ರೀತಿ 50 ವರ್ಷ ಮೇಲ್ಪಟ್ಟ ವಿಭಾಗದಲ್ಲಿ ಸಹ ಇವರಿಗೆ ಒಂದು ಆಟವನ್ನು ನಾವು ಆಡಿಸ್ತಾ ಇದ್ದೇವೆ. ಹಾಗೂ ಬಾಲಕ ಬಾಲಿಕೆಯರ ವಿಭಾಗಗಳಲ್ಲಿ ಸಹ ಈ ಒಂದು ಪಂದ್ಯಾಟಗಳು ನಡೆಯಲಿದೆ. ಈ ಸ್ಪರ್ಧಾಳುಗಳಲ್ಲಿ ನಾವು ಈ ಮೂಲಕ ಮನವಿ ಮಾಡೋದಂದರೆ, ಆ 7ನೇ ತಾರೀಕಿನ ಏನು ನಾವು ಕ್ರೀಡೆ ಪ್ರಾರಂಭ ಮಾಡ್ತೀವಿ, ಆ ದಿನ 9 ಗಂಟೆಗೆ ಸರಿಯಾಗಿ ನಾವು ಈ ಒಂದು ಪಂದ್ಯಾಟ ಪ್ರಾರಂಭ ಮಾಡುವುದು. ಸ್ಪರ್ಧೆ ಮಾಡಲು ಇಚ್ಛಿಸುವ ಸ್ಪರ್ಧಿಗಳು ಆ ದಿನ ಬೆಳಿಗ್ಗೆ 9 ಗಂಟೆಗೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಲು ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ಡಿಸೆಂಬರ್ ತಿಂಗಳ 14ನೇ ತಾರೀಕಿನ ಭಾನುವಾರ ದಿನದಂದು ವಿರಾಜಪೇಟೆಯ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಜಿಲ್ಲಾ ವಿಪ್ರ ಬಾಂಧವರಿಗೋಸ್ಕರ ಜಿಲ್ಲಾ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾಟವನ್ನು ಸಹ ನಾವು ಆಯೋಜನೆ ಮಾಡಿದ್ದೇವೆ. ಕಳೆದ 3 ವರ್ಷಗಳಲ್ಲಿ, ಸತತ 3 ವರ್ಷಗಳಲ್ಲಿ ಮಡಿಕೇರಿಯ ಮ್ಯಾನ್ಸ್ ಕಾಂಪೌಂಡ್ನಲ್ಲಿ ಈ ಒಂದು ಕ್ರಿಕೆಟ್ ಪಂದ್ಯಾಟ ನಡೀತಾ ಇತ್ತು. ಆದರೆ ಈ ಬಾರಿ ಜಿಲ್ಲೆಯ ಒಂದು ಬಾಂಧವರ ಸಂಬಂಧ ವೃದ್ಧಿಸುವ ನಿಟ್ಟಿನಲ್ಲಿ ಈ ಬಾರಿ ವಿರಾಜಪೇಟೆಯ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಈ ಒಂದು ಆಟ ನಡೆಯಲಿಕ್ಕಿದೆ. ಈಗಾಗಲೇ ಸುಮಾರು 9 ತಂಡಗಳು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದೆ. ಇನ್ನುಳಿದ ತಂಡಗಳಿಗೆ ಈ ಮೂಲಕ ಸೂಚನೆ ನಾವು ನೀಡಿದ್ದೇವೆ, 5ನೇ ತಾರೀಕು ಡಿಸೆಂಬರ್ ಒಳಗೆ ತಮ್ಮ ತಂಡಗಳ ಹೆಸರು ಹಾಗೂ ನಾಯಕನ ಹೆಸರನ್ನು ಕೊಡಬೇಕು ಅಂತೇಳಿ. ಇದು ಒಂದು ಟೆನ್ನಿಸ್ ಬಾಲ್ನ ಪಂದ್ಯಾಟವಾಗಿದ್ದು, ಇದು ಬೆಳಿಗ್ಗೆ 9 ಗಂಟೆಗೆ ವಿರಾಜಪೇಟೆ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ನಡೆಯಲಿದೆ. ಅದೇ ದಿನ ಸಂಜೆ ಮೈದಾನದ ಮತ್ತೊಂದು ಭಾಗದಲ್ಲಿ ಜಿಲ್ಲಾ ಮಟ್ಟದ ಹಗ್ಗ ಜಗ್ಗಾಟ ಈ ಒಂದು ಪಂದ್ಯಾಟ ಸಹ ನಡೆಯಲಿಕ್ಕಿದೆ. ಇದು ಸಹ ಪುರುಷರಿಗೆ ಹಾಗೂ ಮಹಿಳೆಯರಿಗೆ ಪ್ರತ್ಯೇಕ ವಿಭಾಗದಲ್ಲಿ ನಡೀತಾ ಇದೆ. ಹಾಗೂ ಈ ಕ್ರಿಕೆಟ್ ಪಂದ್ಯಾಟದ ನಡುವೆ ನಮಗೆ ಇತರೆ ರೂಪದಲ್ಲಿ ಸಹಾಯ ಮಾಡಿದಂತಹ ಸಮಾಜ ಗಣ್ಯರು, ವಿಪ್ರ ಬಾಂಧವರು ಗಣ್ಯರು, ಅವರನ್ನು ಕೂಡಿಸಿಕೊಂಡು ನಾವೊಂದು ಸಭಾ ಕಾರ್ಯಕ್ರಮವನ್ನು ಸಹ ಆಯೋಜನೆಗೊಂಡಿದ್ದೇವೆ. ಅದೇ ರೀತಿ 2025ನೇ ಡಿಸೆಂಬರ್ ತಿಂಗಳ 14ನೇ ತಾರೀಕಿಂದು ಜಿಲ್ಲಾ ಮಟ್ಟದ ಏನು ನಾವು ಕ್ರಿಕೆಟ್ ಇದು ಮಾಡಿದ್ದೀವಿ, ಅದರಲ್ಲಿ ಗೆದ್ದಂತಹ ಎಲ್ಲ ಸ್ಪರ್ಧಿಗಳಿಗೂ ನಾವು ಜನವರಿ ತಿಂಗಳಲ್ಲಿ ನಾವು ನಮ್ಮ ಮಡಿಕೇರಿಯ ಲಕ್ಷ್ಮೀ ನರಸಿಂಹ ಕಲ್ಯಾಣ ಮಂಟಪದಲ್ಲಿ ವರ್ಷಂಪ್ರತಿ ನಡೆಯುವ ಹಾಗೆ ಸಾಧಕರಿಗೆ, ವಿಪ್ರ ಸಾಧಕರಿಗೆ ಸನ್ಮಾನ ಮತ್ತು ಪ್ರತಿಭಾ ಪುರಸ್ಕಾರ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಆ ದಿನ ಈ ಕ್ರೀಡೆಗಳಲ್ಲಿ ಗೆದ್ದಂತಹ ಎಲ್ಲ ಸ್ಪರ್ಧಿಗಳಿಗೆ ಬಹುಮಾನವನ್ನು ನಾವು ಆ ದಿನ ಅದೇ ಒಂದು ವೇದಿಕೆಯಲ್ಲಿ ನಾವು ನೀಡ್ತಾ ಇದ್ದೇವೆ. ನಾನು ಈ ಮೂಲಕ ಸಮಾಜದ ಎಲ್ಲ ವಿಪ್ರ ಬಾಂಧವರಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಳ್ತಾ ಇದ್ದೇವೆ. ನಮ್ಮ ಸಮಾಜದ ಈ ಒಂದು ವಿಪ್ರ ಕ್ರೀಡೋತ್ಸವದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಸ್ಪರ್ಧೆ ಮಾಡಿ ಅತ್ಯಂತ ಈ ಒಂದು ಕೂಟವನ್ನು ಅತ್ಯಂತ ಯಶಸ್ವಿಗೊಳಿಸಿಕೊಡಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ನಾವು ತಾಲೂಕು ಮಟ್ಟದಲ್ಲಿ ಸಹ ಈ ಒಂದು ಸ್ಪರ್ಧೆಯನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಬೇರೆ ಬೇರೆ ತಾಲೂಕುಗಳಲ್ಲಿ ತಾಲೂಕು ಮಟ್ಟದ ಸ್ಪರ್ಧೆಗಳು ನಡೀತಾ ಇದೆ. ಇದರಲ್ಲಿ ಮುಖ್ಯವಾಗಿ ಚೆಸ್ ಹಾಗೂ ಕ್ಯಾರಮ್ ಸ್ಪರ್ಧೆ, ಈ ಒಂದು ಒಳಾಂಗಣ ಸ್ಪರ್ಧೆ, ಇದರಲ್ಲಿ ವಿಜೇತರಾದಂತಹ ತಾಲೂಕು ಮಟ್ಟದಲ್ಲಿ ವಿಜೇತರಾದಂತಹ ಸ್ಪರ್ಧಿಗಳಿಗೆ ಜನವರಿಯಲ್ಲಿ ನಡೆಯುವಂತಹ ನಮ್ಮ ಒಂದು ಸಭಾ ಕಾರ್ಯಕ್ರಮ ದಿನ ಜಿಲ್ಲಾ ಮಟ್ಟದ ಸ್ಪರ್ಧೆಗೆ ಅವರು ಅರ್ಹತೆ ಪಡೆಯುತ್ತಾರೆ. ಆ ದಿನ ಜಿಲ್ಲಾ ಮಟ್ಟದ ಸ್ಪರ್ಧೆಗಳು ನಮ್ಮ ಮಡಿಕೇರಿಯ ಲಕ್ಷ್ಮೀ ನರಸಿಂಹ ಕಲ್ಯಾಣ ಮಂಟಪದಲ್ಲಿ ಇತರ ಮನೋರಂಜನೆ ಕ್ರೀಡೆಗಳ ಜೊತೆಗೆ ಅದು ಸಹ ನಡೆಯುತ್ತಾ ಇದೆ. ಆ ದಿನನೇ ನಾವು ವಿಜೇತರಾದವರಿಗೆ ಬಹುಮಾನ ನೀಡ್ತಾ ಇದ್ದೇವೆ. ಮತ್ತೊಮ್ಮೆ
ಗೋಷ್ಠಿಯಲ್ಲಿ ನಿಧಿಯ ಅಧ್ಯಕ್ಷ ರಾಮಚಂದ್ರ ಮುಗೂರ್, ಉಪಾಧ್ಯಕ್ಷ ಭರತೇಶ್ ಖಂಡಿಗೆ, ನಿರ್ದೇಶಕರಾದ ಎಂಎಂ ಶ್ಯಾಮಲ ಮತ್ತು ಬಿಕೆ ಅರುಣ್ಕುಮಾರ್ ಉಪಸ್ಥಿತರಿದ್ದರು.